ಹಾಯ್, ಹಲೋ, ನಮಸ್ಕಾರ. As usual, this is yours Karthik Karak ಚಾನಲಿಂದ ನಾನು ಕಾರ್ತಿಕ್ ಸ್ನೇಹಿತರೆ. ಸೊ ಸ್ನೇಹಿತರೆ, ನಮ್ಮ ಏನಂತಾರೆ ಹಸುಗಳು ಅಂದರೆ ಕಾಮಧೇನುನ ಕೆಚ್ಚಲುನ ಸೀಳ್ದಂಥ, ಅದನ್ನು ಕುಯ್ದಂಥ ನಮ್ಮ ಶಾಂತಿ ಬಾಂಧವರ ಮತದ ಶಾಂತಿ ಬಾಂಧವರು ಎಲ್ಲರೂ ಅಂತ ಹೇಳಲ್ಲ, ಶಾಂತಿ ಬಾಂಧವರಲ್ಲಿ ಪೈಕಿಲಿ ಒಬ್ಬರು ಕುಯ್ದಂಥವ್ರು. ಸೊ ಅವ್ರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ, FIR ಆಯಿತು, ಮಾಜಾರ್ ಆಯಿತು, ಎಲ್ಲ ಓಕೆ. ಅದಾದಮೇಲೆ ನಮ್ಮ BJPಯವರು ಇದನ್ನ ಆಂದೋಲನ ಥರನೂ ಮಾಡಿ ಏನೋ ಒಂದು ಮಾಡೋಣ ಅಥವಾ ಅಲ್ಲಿ ಇದು ಮಾಡೋಣ, ಅದೇನೂ ಇಲ್ಲ. ಸೊ ಹಸುನ ಕೊಡಿಸಿದ್ದಾರೆ. ಸೊ ಆಯಿತು, ಕಷ್ಟದಲ್ಲಿದ್ದರು ಹಸು ಕೊಡಿಸಿದ್ರು. ನಮ್ಮ so called congratulations brother Zameer Ahmed Khan MLA Chamarajpet ಅವರು ಕೂಡ ಒಬ್ರಿಗೆ ಹಸು ಕೊಡಿಸಿದ್ದಾರೆ. ಆಯ್ತಪ್ಪ, ಸರಿ, ಹಸು ಕೊಡಿಸಿದ್ದೀರಾ, ಎಲ್ಲ ಮಾಡಿದ್ದೀರಾ, ಎಲ್ಲ ಸರಿ ಹೋಗ್ಬಿಡುತ್ತಾ? ಈಗ ಆ ಘಟನೆಗೆ ಹಸುಗಳು ಮೂಕರೋದನೆ ಅವೆಲ್ಲ ಯಾರ ಕಾರಣ, ಏನಕ್ಕಾಯಿತು ಎಲ್ಲವನ್ನು ಹೇಳ್ಬೇಕಲ್ಲ. ಅವನು ಮುಗ್ಧ ಅಂತ ಕೆಲವ್ರು ಅಂತಾರೆ, ಏನೋ ಕುಡಿದು ಬಿಟ್ಟಿದ್ದ ಮಾಡ್ದ ಅಂತಾರೆ. ಸೊ ಸ್ನೇಹಿತರೆ, ನಾವು ಇದನ್ನೇ ಹೇಳೋದು, ನಮ್ಮ ಸಂವಿಧಾನ 17 ಜನ ಬರೆದಿರೋವಂಥ ಸಂವಿಧಾನನ ದಯಮಾಡಿ ಈಗೇನು ನೀವು ಭಾರತೀಯ ನೀತಿ ಸಂಹಿತೆ ಅಂತ ಮಾಡಿದಿರಲ್ಲ, ಅದಕ್ಕೆ ಶಕ್ತಿ ತುಂಬಿ, ಅದು ಈ ಥರ ಮಾಡಿದವ್ರಿಗೆ ಇಂಥ ಶಿಕ್ಷೆ ಅಂತ ಹೇಳಿ, ಹಿಂದೆ ಏನಿದೆ ಅದನ್ನು ಏನಂತಾರೆ ಅದನ್ನು ಚೇಂಜ್ ಮಾಡಿ, ಆ ಸಂವಿಧಾನಕ್ಕೆ ಶಕ್ತಿ ತುಂಬಿ. ನಾನು ಹೇಳೋದಿಷ್ಟೇ ಸ್ನೇಹಿತರೆ, ನೀವು ಸಂವಿಧಾನಕ್ಕೆ ಶಕ್ತಿ ತುಂಬಲಿಲ್ಲ, ಬಲಿಷ್ಠ ಸಂವಿಧಾನ ಮಾಡಲಿಲ್ಲ, ಅಥವಾ ನೀವು ಈಗಿರೋ ಅಂಥ ಸಂವಿಧಾನದಲ್ಲಿ ಏನು ದೌರ್ಬಲ್ಯಗಳು, ಲೂಪ್ ಹೋಲ್ಸ್ಗಳಿದೆ ಅದನ್ನು ಇದು ಮಾಡಿ, ಇಂಥ ಕಳ್ಳರು ಕಾಕರು ಆರಾಮಾಗಿ ಹೊರಗಡೆ ಬರ್ತಾರೆ. ಸೊ ಸಾರ್ವಜನಿಕವಾಗಿ ಇದು ಪಬ್ಲಿಕ್ ಡೊಮೈನಲ್ಲಿ ಅವನಿಗೆ ಶಿಕ್ಷೆ ಕೊಟ್ಟು ಛೀಮಾರಿ ಹಾಕಿದ್ರೆ ಮಾತ್ರ ಇಂಥ ಒಂದು ಕೃತ್ಯಗಳು ನಿಲ್ಲುತ್ತೆ, ಇಲ್ಲ ಅಂದರೆ ಇದೇ ರೀತಿ ನಡೆಯುತ್ತೆ. ಸೊ ಆದ್ದರಿಂದ ನಾವು ಹೇಳ್ತಾ ಇರೋದು, ಸಂವಿಧಾನನ ಶಕ್ತಿ ತುಂಬಿ, 17 ಜನ ಬರೆದಿರೋವಂಥ ನಮ್ಮ ಸಂವಿಧಾನಕ್ಕೆ ಇನ್ನಷ್ಟು ಪುಷ್ಟಿ ಕೊಡೋ ಅಂಥ ಕಾನೂನುಗಳು, ಕಠಿಣ ಕಾನೂನುಗಳನ್ನ ತಂದು ಇಂಥ ಕೃತ್ಯಗಳನ್ನ ಏಹ ಕೃತ್ಯಗಳು ಅಂತ ಹೇಳ್ಬೋದು, ಇದಕ್ಕೆ ಒಂದು ನಾಂದಿ ಹಾಡಿ. ಇಲ್ಲ ಅಂದರೆ ಈ ಥರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಮ್ಮ ಸಂವಿಧಾನದಲ್ಲಿ IPC section ಇರೋದು, ಈಗ BNS ಕಾಯ್ದೆ ಬಂದಿದೆ, ಅದೇ ರೀತಿ ಬದಲಾವಣೆಗಳಾಗಬೇಕು, ಶಕ್ತಿ ಆಗಬೇಕು, ಶಕ್ತಿಯುತವಾಗಿ ನಮ್ಮ ಸಂವಿಧಾನ ಬರಬೇಕು. ಸೊ ಇದೇ ಇವತ್ತಿನ ವಿಶೇಷ ಸ್ನೇಹಿತರೆ, ನಮಸ್ಕಾರ.